ನೋಡಿ, highschool ಮಕ್ಕಳು ಕಷ್ಟಪಟ್ಟು ಓದಿದ್ರೆ ವರ್ಷಕ್ಕೆ 75,000 ರೂಪಾಯಿನ scholarship ರೂಪದಲ್ಲಿ ಸಂಪಾದನೆ ಮಾಡ್ಬೋದು. ಅದೇ ರೀತಿ PUC ಮಕ್ಕಳು ಕಷ್ಟಪಟ್ಟು ಓದಿದ್ರೆ ವರ್ಷಕ್ಕೆ 1,25,000 ರೂಪಾಯಿನ scholarship ರೂಪದಲ್ಲಿ ಸಂಪಾದನೆ ಮಾಡ್ಬೋದು. ಅದಕ್ಕೆ ಅಂತ ದೇಶದಲ್ಲಿ PM Yasasvi scholarship ಯೋಜನಾ ಅಂತ ಇದೆ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ನಡೆಯುತ್ತೆ. ಆ ಕಾಂಪಿಟೇಟಿವ್ ಎಕ್ಸಾಮ್ ಹೆಸರು yasasvi ಎಂಟ್ರೆನ್ಸ್ ಟೆಸ್ಟ್ ಅಂತ. ಈ ಎಕ್ಸಾಮ್ನ ಅಂದರೆ yasasvi ಎಂಟ್ರೆನ್ಸ್ ಟೆಸ್ಟ್ನ highschool ಮಕ್ಕಳು ಮತ್ತು PUC ಮಕ್ಕಳು ಬರಿಬೋದು. highschool ಮಕ್ಕಳಾದರೆ 8ನೇ ಕ್ಲಾಸ್ ಪಾಸ್ ಆಗಿರಬೇಕು, ಪಾಸಾಗಿದ್ದು 9ನೇ ಕ್ಲಾಸ್ ಓದ್ತಾ ಇರಬೇಕು. PUC ಮಕ್ಕಳಾಗಿದ್ದರೆ 10th pass ಆಗಿರಬೇಕು, 10th ಪಾಸಾಗಿ ಫಸ್ಟ್ PUC ಓದ್ತಾ ಇರಬೇಕು. ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಅಂದರೆ, ಒಂದು ಭಾರತೀಯ ನಾಗರಿಕ ಆಗಿರಬೇಕು, ಎರಡನೇದು OBC, EBC ಮತ್ತು ಕೆಟಗರಿ ಸರ್ಟಿಫಿಕೇಟ್ ಇರಬೇಕು, ಮೂರನೇದು ಫ್ಯಾಮಿಲಿ ಇನ್ಕಮ್ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ನಾಲ್ಕನೇದು ಬಹುಮುಖ್ಯವಾಗಿ ನಾಲ್ಕನೇದು highschool ಮಕ್ಕಳು ಮತ್ತು PUC ಮಕ್ಕಳು ಇದಕ್ಕೆ ಅಪ್ಲೈ ಮಾಡ್ಬೋದು. highschool ಮಕ್ಕಳಾಗಿದ್ದರೆ 8ನೇ ಕ್ಲಾಸ್ ಪಾಸಾಗಿ 9ನೇ ಕ್ಲಾಸಲ್ಲಿ ಓದ್ತಾ ಇರಬೇಕು. PUC ಮಕ್ಕಳಾಗಿದ್ರೆ 10ನೇ ಕ್ಲಾಸ್ ಪಾಸಾಗಿ ಫಸ್ಟ್ PUCಲಿ ಓದ್ತಾ ಇರಬೇಕು. ಈ ಎಕ್ಸಾಮಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸು 35%. ನೀವೇನಾದರೂ 35 ಮಾರ್ಕ್ಸ್ ತೊಗೊಂಡು ಎಕ್ಸಾಮಲ್ಲಿ ಕ್ವಾಲಿಫೈ ಆದರೆ ಮೆರಿಟ್ ಲಿಸ್ಟ್ನ ಪ್ರಿಪೇರ್ ಮಾಡ್ತಾರೆ. ಆ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರೇನಾದ್ರು ಇದ್ದರೆ, ನೀವು highschool ಮಕ್ಕಳಾಗಿದ್ದರೆ ವರ್ಷಕ್ಕೆ 75,000 scholarship ಸಿಗುತ್ತೆ. ನೀವು PUC ಮಕ್ಕಳಾಗಿದ್ದರೆ ವರ್ಷಕ್ಕೆ 1,25,000 ರೂಪಾಯಿ scholarship ಸಿಗುತ್ತೆ. ಸಾಮಾನ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಜುಲೈ ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಎಕ್ಸಾಮ್ ಬರೀತಾರೆ. ಈ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ ಇರಬೇಕು ಅಂದರೆ, ಬಹುಮುಖ್ಯವಾಗಿ ನೀವು highschool ಮಕ್ಕಳಾಗಿದ್ದರೆ 8ನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡ್ ಇರಬೇಕು. PUC ಮಕ್ಕಳಾಗಿದ್ರೆ ನಿಮ್ಮ ಹತ್ರ 10ನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡ್ ಇರಬೇಕು. ಸಾಮಾನ್ಯವಾಗಿ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದೇ ಇರುತ್ತೆ. Aadhaar card, ration card, income certificate, caste certificate, disability certificate, passport size photo, bank detail, ಇದೆಲ್ಲ ಸಾಮಾನ್ಯವಾಗಿ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಇದನ್ನು ತಗೊಂಡು ಹೋಗಿ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲೈ ಮಾಡಿ. ಬಹುಮುಖ್ಯವಾಗಿ ಎಕ್ಸಾಮ್ ಪ್ಯಾಟ್ರನ್ ಏನಿರುತ್ತೆ ಅಂದರೆ, ಟೋಟಲಾಗಿ 4 ಸಬ್ಜೆಕ್ಟ್ ಇರುತ್ತೆ. 4 ಸಬ್ಜೆಕ್ಟು, ಒಂದು ಮ್ಯಾಥ್ಸು, ಇನ್ನೊಂದು ಸೈನ್ಸು, ಜನರಲ್ ನಾಲೆಡ್ಜು ಮತ್ತು ಸೋಷಿಯಲ್ ಸೈನ್ಸು. ಆಯಿತಾ? ಮ್ಯಾಥ್ಸಿಂದ 30 ಮಾರ್ಕ್ಸ್ ಬರುತ್ತೆ, ಸೈನ್ಸಿಂದ 25 ಮಾರ್ಕ್ಸ್ ಬರುತ್ತೆ, ಜನರಲ್ ನಾಲೆಡ್ಜಿಂದ 20 ಮಾರ್ಕ್ಸ್ ಬರುತ್ತೆ, ಸೋಷಿಯಲ್ ಸೈನ್ಸಿಂದ 25 ಮಾರ್ಕ್ಸ್ ಬರುತ್ತೆ. ಟೋಟಲಾಗಿ 100 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. ಅದರಲ್ಲಿ 35% ತೆಗೆದ್ರೆ ನೀವು ಪಾಸ್. ಸಾಮಾನ್ಯವಾಗಿ ಎಕ್ಸಾಮ್ 2.5 ಗಂಟೆ ಇರುತ್ತೆ. ಮೀಡಿಯಮ್ ಆಫ್ ಎಕ್ಸಾಮ್ ಇಂಗ್ಲೀಷ್ ಅಥವಾ ಹಿಂದಿಲಿ ಇರುತ್ತೆ. Question paper pattern multiple choice question ಇರುತ್ತೆ, 4 ಆಪ್ಷನ್ ಇರುತ್ತೆ, ಯಾವ್ದಾರು ಒಂದಕ್ಕೆ ಟಿಕ್ ಮಾಡೋದು. ಪಾಸಿಂಗ್ ಮಾರ್ಕ್ಸು 35%. ಸಾಮಾನ್ಯವಾಗಿ ಎಲ್ಲ ಪೇರೆಂಟ್ ಏನು ಮಾಡ್ತಾರೆ, ಮಕ್ಕಳಿಗೆ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಾದ್ಮೇಲೆ ಬುಕ್ಕು ಗಿಕ್ಕು ತಂದು ಕೊಟ್ಬಿಟ್ಟು ಕೂತ್ಕೊಂಡು ಓದಿ ಅಂತ ಹೇಳ್ತಾರೆ. ಆ ರೀತಿ ಮಾಡಿದ್ರೆ ನಿಜವಾಗ್ಲೂ ಪಾಸ್ ಆಗಲ್ಲ. ನೀವು ಪಾಸ್ ಆಗಬೇಕು ಅಂದರೆ ಇನ್ನೂ ಒಂದು ವರ್ಷ ಇದೆ, ಒಂದು ವರ್ಷ ಇದೆ. ಈಗಿನಿಂದ ಕೂತ್ಕೊಂಡು ಸಬ್ಜೆಕ್ಟು ಸಿಲೆಬಸ್ ಎಲ್ಲ ಅರ್ಥ ಮಾಡ್ಕೊಂಡು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ 100% ಪಾಸ್ ಆಗ್ತೀರಾ. ವರ್ಷಕ್ಕೆ ನಿಮ್ಮ ಪೇರೆಂಟ್ 75,000, highschool ಮಕ್ಕಳಾಗಿದ್ದರೆ 75,000 ದುಡ್ಡು ಉಳಿಸ್ಬೋದು. ನೀವೇನಾರು PUC ಮಕ್ಕಳಾಗಿದ್ದರೆ ವರ್ಷಕ್ಕೆ 1,25,000 ರೂಪಾಯಿ ದುಡ್ಡು ಉಳಿಸ್ಬೋದು. ಇದನ್ನು ಆ್ಯಕ್ಚುಲಿ ದುಡ್ಡು ಉಳಿಸೋದು ಅಂತ ಹೇಳೋಕ್ಕಾಗಲ್ಲ. ಇದನ್ನು ನಿಜವಾಗ ಒಂದು ರೀತಿ ಇನ್ನೊಂದು ರೀತಿ ಹೇಳಬೇಕು ಅಂದರೆ ಇದೊಂಥರ ನೀವು 8ನೇ ಕ್ಲಾಸಲ್ಲೇ 75,000 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೀರಾ, PUCಲೇ 1,25,000 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೀರಾ ಅಂತ ಹೇಳ್ಬೋದು. ನಿಮಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಹೋಗಿ ಆ ವೆಬ್ಸೈಟ್ನ ವಿಸಿಟ್ ಮಾಡಿ.